ಹಿನ್ನೆಲೆಯನ್ನು, ಆಕೆಗೆ ಸಿಗ್ತಾ ಇದ್ದಂಥ ವೈಭೋಗ ಎಂಥದ್ದು, ಮರ್ಯಾದೆ ಎಂಥದ್ದು, ಐಷಾರಾಮಿ ಸವಲತ್ತುಗಳು ಯಾವ ರೀತಿಯಾಗಿ ಸಿಗ್ತಾ ಇತ್ತು pakistan ದಲ್ಲಿ ಅಂತ ನೋಡ್ಕೊಂಬಂದ್ರಿ. ಯಾರೇ ಆಗಿರಲಿ ದೇಶದ ವಿಚಾರವನ್ನ ಶತ್ರು ದೇಶಕ್ಕೆ ಕೊಡ್ತಾರೆ ಅಂತಂದ್ರೆ ಅವರು ದೇಶದ ಎನಿಮಿನೇ, ಶತ್ರುನೇ. ಶತ್ರುತನ ನಾವು ಅವ್ರನ್ನ ಟ್ರೀಟ್ ಮಾಡೋದು. Jyoti Malhotra ಕೂಡ ಈಗ ಶತ್ರುನೇ ನಮಗೆ, ಯಾರೇ ಆಗಿರಲಿ. ಇಲ್ಲಿ ಧರ್ಮ, ಜಾತಿ ಅಂತ ಯಾವುದು ಕೂಡ ಬರೋದಿಲ್ಲ. ದೇಶದ ಸುರಕ್ಷತೆ, ದೇಶದ ಭದ್ರತೆ ಅಂತ ಬಂದಾಗ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಯಾರೇ ಮಾಡಿದ್ರು ಕೂಡ, ಯಾವುದೇ ಧರ್ಮದವರು ಮಾಡಿದ್ರು ಕೂಡ ಅಂಥವರು ಶತ್ರುನೇ ನಮಗೆ. ಈ Jyoti Malhotra ನೀವು ಅಂದ್ಕೊಂಡಂಗೆ pakistan ದವಳು ಅಥವಾ ಬೇರೆ ದೇಶದವಳು ಅಲ್ಲ, ಪರದೇಶದವಳಲ್ಲ, ಹರಿಯಾಣದವಳು, ಹರಿಯಾಣದಲ್ಲಿ ಹುಟ್ಟಿ ಬೆಳೆದವಂಥವಳು. ಈಕೆ ಟ್ರಾವೆಲ್ ವಿತ್ ಜೋ ಅನ್ನೋ ಹೆಸರನ್ನ ಇಟ್ಟುಕೊಂಡು ಒಂದು ಯೂಟ್ಯೂಬ್ ಚಾನಲನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಯೂಟ್ಯೂಬ್ನಲ್ಲಿ 3,77,000 ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ 1.5 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಈ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನು ಮಾಡಿಕೊಂಡು ಈಕೆ pakistan ಕ್ಕೆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತದೆ. ಹಾಗಾದ್ರೆ ಹೆಂಗಿದ್ಲು ಗೊತ್ತಾ ವೀಕ್ಷಕರೇ? ಇಷ್ಟೊತ್ತರೆಗೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಜ್ಯೋತಿಯ ಹಿನ್ನೆಲೆಯನ್ನು, ಆಕೆಗೆ ಸಿಗ್ತಾ ಇದ್ದಂಥ ವೈಭೋಗ ಎಂಥದ್ದು, ಮರ್ಯಾದೆ ಎಂಥದ್ದು, ಐಷಾರಾಮಿ ಸವಲತ್ತುಗಳು ಯಾವ ರೀತಿಯಾಗಿ ಸಿಗ್ತಾ ಇತ್ತು pakistan ದಲ್ಲಿ ಅಂತ ನೋಡ್ಕೊಂಬಂದ್ರಿ. ಯಾರೇ ಆಗಿರಲಿ ದೇಶದ ವಿಚಾರವನ್ನ ಶತ್ರು ದೇಶಕ್ಕೆ ಕೊಡ್ತಾರೆ ಅಂತಂದ್ರೆ ಅವರು ದೇಶದ ಎನಿಮಿನೇ, ಶತ್ರುನೇ. ಶತ್ರುತನ ನಾವು ಅವ್ರನ್ನ ಟ್ರೀಟ್ ಮಾಡೋದು. Jyoti Malhotra ಕೂಡ ಈಗ ಶತ್ರುನೇ ನಮಗೆ, ಯಾರೇ ಆಗಿರಲಿ. ಇಲ್ಲಿ ಧರ್ಮ, ಜಾತಿ ಅಂತ ಯಾವುದು ಕೂಡ ಬರೋದಿಲ್ಲ. ದೇಶದ ಸುರಕ್ಷತೆ, ದೇಶದ ಭದ್ರತೆ ಅಂತ ಬಂದಾಗ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಯಾರೇ ಮಾಡಿದ್ರು ಕೂಡ, ಯಾವುದೇ ಧರ್ಮದವರು ಮಾಡಿದ್ರು ಕೂಡ ಅಂಥವರು ಶತ್ರುನೇ ನಮಗೆ. ಈ Jyoti Malhotra ನೀವು ಅಂದ್ಕೊಂಡಂಗೆ pakistan ದವಳು ಅಥವಾ ಬೇರೆ ದೇಶದವಳು ಅಲ್ಲ, ಪರದೇಶದವಳಲ್ಲ, ಹರಿಯಾಣದವಳು, ಹರಿಯಾಣದಲ್ಲಿ ಹುಟ್ಟಿ ಬೆಳೆದವಂಥವಳು. ಈಕೆ ಟ್ರಾವೆಲ್ ವಿತ್ ಜೋ ಅನ್ನೋ ಹೆಸರನ್ನ ಇಟ್ಟುಕೊಂಡು ಒಂದು ಯೂಟ್ಯೂಬ್ ಚಾನಲನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಯೂಟ್ಯೂಬ್ನಲ್ಲಿ 3,77,000 ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ 1.5 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಈ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನು ಮಾಡಿಕೊಂಡು ಈಕೆ pakistan ಕ್ಕೆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತದೆ. ಹಾಗಾದ್ರೆ ಹೆಂಗಿದ್ಲು ಗೊತ್ತಾ ಜ್ಯೋತಿ? ವೀಕ್ಷಕರೇ, ಇಷ್ಟೊತ್ತರೆಗೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಜ್ಯೋತಿಯ ಹಿನ್ನೆಲೆಯನ್ನು, ಆಕೆಗೆ ಸಿಗ್ತಾ ಇದ್ದಂಥ ವೈಭೋಗ ಎಂಥದ್ದು, ಮರ್ಯಾದೆ ಎಂಥದ್ದು, ಐಷಾರಾಮಿ ಸವಲತ್ತುಗಳು ಯಾವ ರೀತಿಯಾಗಿ ಸಿಗ್ತಾ ಇತ್ತು pakistan ದಲ್ಲಿ ಅಂತ ನೋಡ್ಕೊಂಬಂದ್ರಿ. ಯಾರೇ ಆಗಿರಲಿ ದೇಶದ ವಿಚಾರವನ್ನ ಶತ್ರು ದೇಶಕ್ಕೆ ಕೊಡ್ತಾರೆ ಅಂತಂದ್ರೆ ಅವರು ದೇಶದ ಎನಿಮಿನೇ, ಶತ್ರುನೇ.
ಶತ್ರು ಥರನೇ ನಾವು ಅವ್ರನ್ನ ಟ್ರೀಟ್ ಮಾಡೋದು. Jyoti Malhotra ಕೂಡ ಈಗ ಶತ್ರುನೇ ನಮಗೆ, ಯಾರೇ ಆಗಿರಲಿ. ಇಲ್ಲಿ ಧರ್ಮ, ಜಾತಿ ಅಂತ ಯಾವುದು ಕೂಡ ಬರೋದಿಲ್ಲ. ದೇಶದ ಸುರಕ್ಷತೆ, ದೇಶದ ಭದ್ರತೆ ಅಂತ ಬಂದಾಗ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಯಾರೇ ಮಾಡಿದ್ರು ಕೂಡ, ಯಾವುದೇ ಧರ್ಮದವರು ಮಾಡಿದ್ರು ಕೂಡ ಅಂಥವರು ಶತ್ರುನೇ ನಮಗೆ. ಈ Jyoti Malhotra ನೀವು ಅಂದ್ಕೊಂಡಂಗೆ pakistan ದವಳು ಅಥವಾ ಬೇರೆ ದೇಶದವಳು ಅಲ್ಲ, ಪರದೇಶದವಳಲ್ಲ, ಹರಿಯಾಣದವಳು, ಹರಿಯಾಣದಲ್ಲಿ ಹುಟ್ಟಿ ಬೆಳೆದಂಥವಳು. ಈಕೆ ಟ್ರಾವೆಲ್ ವಿತ್ ಜೋ ಅನ್ನೋ ಹೆಸರನ್ನ ಇಟ್ಟುಕೊಂಡು ಒಂದು ಯೂಟ್ಯೂಬ್ ಚಾನಲನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಯೂಟ್ಯೂಬ್ನಲ್ಲಿ 3,77,000 ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ 1.5 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಈ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನು ಮಾಡಿಕೊಂಡು ಈಕೆ pakistan ಕ್ಕೆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತದೆ. ಹಾಗಾದ್ರೆ ಹೆಂಗಿದ್ಲು ಗೊತ್ತಾ ಜ್ಯೋತಿ? ವೀಕ್ಷಕರ, ಇಷ್ಟೊತ್ತರೆಗೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಜ್ಯೋತಿಯ ಹಿನ್ನೆಲೆಯನ್ನು, ಆಕೆಗೆ ಸಿಗ್ತಾ ಇದ್ದಂಥ ವೈಭೋಗ ಎಂಥದ್ದು, ಮರ್ಯಾದೆ ಎಂಥದ್ದು, ಐಷಾರಾಮಿ ಸವಲತ್ತುಗಳು ಯಾವ ರೀತಿಯಾಗಿ ಸಿಗ್ತಾ ಇತ್ತು pakistan ದಲ್ಲಿ ಅಂತ ನೋಡ್ಕೊಂಬಂದ್ರಿ. ಯಾರೇ ಆಗಿರಲಿ ದೇಶದ ವಿಚಾರವನ್ನ ಶತ್ರು ದೇಶಕ್ಕೆ ಕೊಡ್ತಾರೆ ಅಂತಂದ್ರೆ ಅವರು ದೇಶದ ಎನಿಮಿನೇ, ಶತ್ರುನೇ. ಶತ್ರು ಥರನೇ ನಾವು ಅವ್ರನ್ನ ಟ್ರೀಟ್ ಮಾಡೋದು. Jyoti Malhotra ಕೂಡ ಈಗ ಶತ್ರುನೇ ನಮಗೆ, ಯಾರೇ ಆಗಿರಲಿ. ಇಲ್ಲಿ ಧರ್ಮ, ಜಾತಿ ಅಂತ ಯಾವುದು ಕೂಡ ಬರೋದಿಲ್ಲ. ದೇಶದ ಸುರಕ್ಷತೆ, ದೇಶದ ಭದ್ರತೆ ಅಂತ ಬಂದಾಗ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಯಾರೇ ಮಾಡಿದ್ರು ಕೂಡ, ಯಾವುದೇ ಧರ್ಮದವರು ಮಾಡಿದ್ರು ಕೂಡ ಅಂಥವರು ಶತ್ರುನೇ ನಮಗೆ. ಈ Jyoti Malhotra ನೀವು ಅಂದ್ಕೊಂಡಂಗೆ pakistan ದವಳು ಅಥವಾ ಬೇರೆ ದೇಶದವಳು ಅಲ್ಲ, ಪರದೇಶದವಳಲ್ಲ, ಹರಿಯಾಣದವಳು, ಹರಿಯಾಣದಲ್ಲಿ ಹುಟ್ಟಿ ಬೆಳೆದಂಥವಳು. ಈಕೆ ಟ್ರಾವೆಲ್ ವಿತ್ ಜೋ ಅನ್ನೋ ಹೆಸರನ್ನ ಇಟ್ಟುಕೊಂಡು ಒಂದು ಯೂಟ್ಯೂಬ್ ಚಾನಲನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಯೂಟ್ಯೂಬ್ನಲ್ಲಿ 3,77,000 ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ 1.5 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಈ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನು ಮಾಡಿಕೊಂಡು ಈಕೆ pakistan ಕ್ಕೆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತದೆ. ಹಾಗಾದ್ರೆ ಹೆಂಗಿದ್ಲು ಗೊತ್ತಾ ವೀಕ್ಷಕರ? ಇಷ್ಟೊತ್ತರೆಗೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಜ್ಯೋತಿಯ ಹಿನ್ನೆಲೆಯನ್ನು, ಆಕೆಗೆ ಸಿಗ್ತಾ ಇದ್ದಂಥ ವೈಭೋಗ ಎಂಥದ್ದು, ಮರ್ಯಾದೆ ಎಂಥದ್ದು, ಐಷಾರಾಮಿ ಸವಲತ್ತುಗಳು ಯಾವ ರೀತಿಯಾಗಿ ಸಿಗ್ತಾ ಇತ್ತು pakistan ದಲ್ಲಿ ಅಂತ ನೋಡ್ಕೊಂಬಂದ್ರಿ. ಯಾರೇ ಆಗಿರಲಿ ದೇಶದ ವಿಚಾರವನ್ನ ಶತ್ರು ದೇಶಕ್ಕೆ ಕೊಡ್ತಾರೆ ಅಂತಂದ್ರೆ ಅವರು ದೇಶದ ಎನಿಮಿನೇ, ಶತ್ರುನೇ. ಶತ್ರು ಥರನೇ ನಾವು ಅವ್ರನ್ನ ಟ್ರೀಟ್ ಮಾಡೋದು. Jyoti Malhotra ಕೂಡ ಈಗ ಶತ್ರುನೇ ನಮಗೆ, ಯಾರೇ ಆಗಿರಲಿ.
ಇಲ್ಲಿ ಧರ್ಮ, ಜಾತಿ ಅಂತ ಯಾವುದು ಕೂಡ ಬರೋದಿಲ್ಲ. ದೇಶದ ಸುರಕ್ಷತೆ, ದೇಶದ ಭದ್ರತೆ ಅಂತ ಬಂದಾಗ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಯಾರೇ ಮಾಡಿದ್ರು ಕೂಡ, ಯಾವುದೇ ಧರ್ಮದವರು ಮಾಡಿದ್ರು ಕೂಡ ಅಂಥವರು ಶತ್ರುನೇ ನಮಗೆ. ಈ Jyoti Malhotra ನೀವು ಅಂದ್ಕೊಂಡಂಗೆ pakistan ದವಳು ಅಥವಾ ಬೇರೆ ದೇಶದವಳು ಅಲ್ಲ, ಪರದೇಶದವಳಲ್ಲ, ಹರಿಯಾಣದವಳು. ಹರಿಯಾಣದಲ್ಲಿ ಹುಟ್ಟಿ ಬೆಳೆದಂಥವಳು. ಈಕೆ ಟ್ರಾವೆಲ್ ವಿತ್ ಜೋ ಅನ್ನೋ ಹೆಸರನ್ನ ಇಟ್ಟುಕೊಂಡು ಒಂದು ಯೂಟ್ಯೂಬ್ ಚಾನಲನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಯೂಟ್ಯೂಬ್ನಲ್ಲಿ 3,77,000 ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ 1.5 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಈ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನ ಮಾಡಿಕೊಂಡು ಈಕೆ pakistan ಕ್ಕೆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತದೆ. ಹಾಗಾದ್ರೆ ಹೆಂಗಿದ್ಲು ಗೊತ್ತಾ ಜ್ಯೋತಿ? ವೀಕ್ಷಕರ, ಇಷ್ಟೊತ್ತರೆಗೂ ಕೂಡ ನೀವು ನಮ್ಮ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ರಿ ಜ್ಯೋತಿಯ ಹಿನ್ನೆಲೆಯನ್ನು, ಆಕೆಗೆ ಸಿಗ್ತಾ ಇದ್ದಂಥ ವೈಭೋಗ ಎಂಥದ್ದು, ಮರ್ಯಾದೆ ಎಂಥದ್ದು, ಐಷಾರಾಮಿ ಸವಲತ್ತುಗಳು ಯಾವ ರೀತಿಯಾಗಿ ಸಿಗ್ತಾ ಇತ್ತು pakistan ದಲ್ಲಿ ಅಂತ ನೋಡ್ಕೊಂಬಂದ್ರಿ. ಯಾರೇ ಆಗಿರಲಿ ದೇಶದ ವಿಚಾರವನ್ನ ಶತ್ರು ದೇಶಕ್ಕೆ ಕೊಡ್ತಾರೆ ಅಂತಂದ್ರೆ ಅವರು ದೇಶದ ಎನಿಮಿನೇ, ಶತ್ರುನೇ. ಶತ್ರುತನ ಅವ್ರನ್ನ ಟ್ರೀಟ್ ಮಾಡೋದು. Jyoti Malhotra ಕೂಡ ಈಗ ಶತ್ರುನೇ ನಮಗೆ, ಯಾರೇ ಆಗಿರಲಿ. ಇಲ್ಲಿ ಧರ್ಮ, ಜಾತಿ ಅಂತ ಯಾವುದು ಕೂಡ ಬರೋದಿಲ್ಲ. ದೇಶದ ಸುರಕ್ಷತೆ, ದೇಶದ ಭದ್ರತೆ ಅಂತ ಬಂದಾಗ ಅದಕ್ಕೆ ಧಕ್ಕೆ ತರುವಂಥ ಕೆಲಸ ಯಾರೇ ಮಾಡಿದ್ರು ಕೂಡ, ಯಾವುದೇ ಧರ್ಮದವರು ಮಾಡಿದ್ರು ಕೂಡ ಅಂಥವರು ಶತ್ರುನೇ ನಮಗೆ. ಈ Jyoti Malhotra ನೀವು ಅಂದ್ಕೊಂಡಂಗೆ pakistan ದವಳು ಅಥವಾ ಬೇರೆ ದೇಶದವಳು ಅಲ್ಲ, ಪರದೇಶದವಳಲ್ಲ, ಹರಿಯಾಣದವಳು. ಹರಿಯಾಣದಲ್ಲಿ ಹುಟ್ಟಿ ಬೆಳೆದಂಥವಳು. ಈಕೆ ಟ್ರಾವೆಲ್ ವಿತ್ ಜೋ ಅನ್ನೋ ಹೆಸರನ್ನ ಇಟ್ಟುಕೊಂಡು ಒಂದು ಯೂಟ್ಯೂಬ್ ಚಾನಲನ್ನು ನಡ್ಸ್ಕೊಂಡು ಬರ್ತಿದ್ದಾರೆ. ಈ ಯೂಟ್ಯೂಬ್ನಲ್ಲಿ 3,77,000 ಫಾಲೋವರ್ಸ್ ಇದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ 1.5 ಲಕ್ಷ ಜನ ಫಾಲೋವರ್ಸ್ ಇದ್ದಾರೆ. ಈ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನ ಮಾಡಿಕೊಂಡು ಈಕೆ pakistan ಕ್ಕೆ ಮಾಹಿತಿಯನ್ನು ರವಾನೆ ಮಾಡ್ತಾ ಇದ್ಲು ಅಂತ ಹೇಳಲಾಗ್ತದೆ. ಹಾಗಾದ್ರೆ ಹೆಂಗಿದ್ಲು ಗೊತ್ತಾ?